ನಟಿ ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಅತ್ಯಂತ ಗಂಭೀರ ಪ್ರಕರಣವಾಗಿದ್ದು, ಪಾರದರ್ಶಕ ತನಿಖೆ ಮೂಲಕ ಸತ್ಯ ಹೊರಗಡೆ ಬರಬೇಕಿದೆ. ಯಾರೇ ಮಂತ್ರಿಗಳು ಇದರಲ್ಲಿ ಭಾಗಿಯಾದರೂ ಸಹ ಅದು ತಪ್ಪು ಎಂದು ಶಾಸಕ ಮಹೇಶ್ ಟೆಂಗಿನಕಾಯಿ ಹೇಳಿದರು.
Hubballi ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹುಬ್ಬಳ್ಳಿಯ ಪೌಷ್ಟಿಕ ಆಹಾರ ಸಂಗ್ರಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಕರಣದಲ್ಲಿ ಪೊಲೀಸ್ ವೈಫಲ್ಯ ಎದ್ದು ಕಾಣುತ್ತಿದ್ದು, ಈ ಪ್ರಕರಣದಲ್ಲಿ ರಾಜಕಾರಣಿಗಳ ಕೈವಾಡ ಇರುವುದು ಸತ್ಯ. ನೂರಕ್ಕೆ ನೂರರಷ್ಟು ಪೊಲೀಸರಿಗೆ ಒತ್ತಡವಿದ್ದು, ಪೊಲೀಸರು ಒತ್ತಡದಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದರು. ಇನ್ನು ಡಿಕೆಶಿ ಡಿನ್ನರ್ ಪಾರ್ಟಿ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿದ ಅವರು, ನಮ್ಮ ಪಕ್ಷದ ಶಾಸಕರು ಪಾರ್ಟಿಗೆ ಹೋಗಿದ್ದು ರಾಜಕೀಯವಾಗಿ ಅಲ್ಲ, ವೈಯಕ್ತಿಕವಾಗಿ ಹೋಗಿದ್ದಾರೆ. ಭಿನ್ನಮತೀಯ ನಾಯಕರು ಹೋಗುವುದು ಪಕ್ಷದ ನಾಯಕರು ಗಮನಿಸುತ್ತಾರೆ. ನಮ್ಮಲ್ಲಿ ಯಾವುದೇ ಭಿನ್ನಮತವಿಲ್ಲ ಎಂದು ತಿಳಿಸಿದರು.
ನೋಡಿ, ರನ್ಯಾರಾವ್ ಪ್ರಕರಣ ಭಾಳ ಗಂಭೀರವಾಗಿರ್ತಕ್ಕಂಥ ಪ್ರಕರಣ ಇವತ್ತು ರಾಜ್ಯದಲ್ಲಿ ನಡೆದಿದೆ. ಈಗಾಗಲೇ ಮೂರು ತನಿಖಾ ತಂಡಗಳು, ಸಿ ಬಿ ಐಯಿಂದ ಹಿಡ್ಕೊಂಡು ಇ ಡಿಯಿಂದ ಹಿಡ್ಕೊಂಡು ಕರ್ನಾಟಕದ ಸರ್ಕಾರನೂ ಕೂಡ ಸಿ ಐ ಡಿ ಕೊಟ್ಟು ಮತ್ತು ಎರಡು ದಿವಸದಲ್ಲಿ ಹೊಳೆ ತಗೊಂಡ್ರು. ಯಾಕನ್ನುವಂಥದ್ದು ಗೊತ್ತಿಲ್ಲ, ಯಾಕಂದರೆ ಹೆಸರು ಯಾರು ಬರ್ತಾವ ಅನ್ನುವಂಥ ಭಾವನೆ ಇತ್ತೋ ಏನಿತ್ತೋ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಹಿಂದೆ ತಗೊಂಡಿದ್ದಾರೆ. ಆದರೆ ಇದೊಂದು ಭಾಳ ಗಂಭೀರವಾಗಿರ್ತಕ್ಕಂಥ ಪ್ರಕರಣ, ಇಡೀ ದೇಶದ ಮೇಲೆ ಪರಿಣಾಮ ಬೀರ್ತಕ್ಕಂಥ ಪ್ರಕರಣ ಐತಿ. ತನಿಖೆ ಪ್ರಾರಂಭ ಆಗಿದೆ, ತನಿಖೆ ಹಂತದಲ್ಲಿ ಐತಿ. ತನಿಖೆ ಸಂಪೂರ್ಣ ಆದಮೇಲೆ ಇದರ ಇನ್ವಾಲ್ವ್ಮೆಂಟ್ ಯಾರ್ಯಾರು ಇದಾರ ಆ ಎಲ್ಲ ಮಾಹಿತಿಗಳು ಡೆಫಿನೆಟ್ಲಿ ಹೊರಗೆ ಬರ್ತಾವ ಅನ್ನೋಂಥ ವಿಶ್ವಾಸ ಐತಿ. ಒಂದು ಸ್ವಲ್ಪ ಕಾದು ನೋಡೋಣ. ಇಮಿಡಿಯೇಟಾಗಿ ಯಾರ್ದೋ ಮ್ಯಾಗ ಒಂದು ಗುರುತರವಾಗಿರ್ತಕ್ಕಂಥ ಎಲಿಗೇಷನ್ ಮಾಡಲಾರ್ದನ ಅದು ತನಿಖೆ ಬಂದ ಮೇಲೆ, ತನಿಖೆ ವರದಿ ಬಂದ ಮೇಲೆ ಅದ್ರ ಬಗ್ಗೆ ರಿಯಾಕ್ಟ್ ಕೊಡೋಂಥ ಕೆಲಸವನ್ನು ಮಾಡ್ತೀವಿ.
ಕೇಂದ್ರ ಸಚಿವರು ಒಬ್ಬರು ಇನ್ವಾಲ್ವ್
ಬಟ್ ಒಂದು ಊಹಾಪೋಹ ಮಾತ್ರ ಇಡೀ ಎಲೆಕ್ಟ್ರಾನಿಕ್ ಮೀಡಿಯಾ ಇರಲಿ, ಪ್ರಿಂಟ್ ಮೀಡಿಯಾದಲ್ಲಿ ಕೂಡ ಹರಿದಾಡ್ತಕ್ಕಂಥ ಸಂಗತಿ, ಎರಡು ಸಚಿವರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರಾ ಅಂತಕ್ಕಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಕವಾಗಿ ಪ್ರಚಾರ ಆಗ್ತಾ ಇದೆ.
ಅಲ್ಲ, ಸೆಂಟ್ರಲ್ ಮಿನಿಸ್ಟರ್ ಒಬ್ಬರು ಇದಾರ.
ಅಲ್ಲ ನೋಡ್ರಿ, ನಾವು ಒಂದು ಭಾಳ ಸ್ಪಷ್ಟ ಹೇಳ್ತೀನಿ, ಯಾರು ಬೇಕಾದವ್ರು ಇರಲಿ, ಸೆಂಟ್ರಲ್ ಇರಲಿ ಸ್ಟೇಟ್ ಇರಲಿ, ಯಾರು ತಪ್ಪು ಮಾಡಿದ್ರು ಅದು ತಪ್ಪು, ಅದ್ರ ಬಗ್ಗೆ ಯಾ ಸೆಕೆಂಡ್ ಒಪಿನಿಯನ್ ನಮ್ಮದಿಲ್ಲ. ಇದು ಭಾಳ ಸ್ಪಷ್ಟ ಆಗುತ್ತೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.